ಓಕೆ, ಎಲ್ಲರಿಗೂ ನಮಸ್ಕಾರ. ಮೈಸೂರಿನ ಸಾಂಸ್ಕೃತಿಕ ನಗರಿ ಎಲ್ಲ ಬಾಂಧವರಿಗೆ ಕಲಾ ಸೌರಭ ಫೌಂಡೇಷನ್ we create performers ಅನ್ನೋ ಹೆಸರಿನಲ್ಲಿ ಕಳೆದ 10 ವರ್ಷಗಳಿಂದ ಬೆಂಗಳೂರಿನಲ್ಲಿ ನೂರಾರು ಕಾರ್ಯಕ್ರಮಗಳು ಮಾಡಿಕೊಂಡು ಸಾವಿರಾರು ಹೊಸ ಪ್ರತಿಭೆಗಳಿಗೆ ವೇದಿಕೆ ಅವಕಾಶವನ್ನು ಕೊಡುವಂಥದ್ದು ನಮ್ಮ ಉದ್ದೇಶ ಇದ್ದು, ಕಳೆದ ವರ್ಷದಿಂದ ಇದನ್ನು ನಮ್ಮ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಹೋದ ವರ್ಷ ಒಂದು ಪ್ರಯೋಗವನ್ನು ಮಾಡಿದ್ವಿ. ಸುಮಾರು 40 ಜನ ಸ್ಟೂಡೆಂಟ್ಗಳಿಗೆ ವೇದಿಕೆ ಅವಕಾಶ ಕೊಟ್ಟಿದ್ವಿ. ಇದನ್ನು ಈಗ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತ ಹೇಳಿ ಈ ವರ್ಷದಿಂದ ವರ್ಷಕ್ಕೆ ಒಂದು 2-3 ಆದರೂ ಮಾಡಬೇಕು. ಮುಖ್ಯವಾಗಿ ನಾವೇನಿದ್ರು ಇಲ್ಲಿ ಸ್ಥಾನೀಯ ಸಂಸ್ಥೆಗಳು ಮತ್ತು ಸ್ಥಾನೀಯ ಕಲಾವಿದರಿಗೆ ಒಂದು ಪ್ರಾತಿನಿಧ್ಯತೆ. ಹೀಗಾಗಿ ಇಲ್ಲಿ ಶ್ರೀಪಲ್ಲವಿ ಫೌಂಡೇಷನ್ ಅಂತೇನು ಮೈಸೂರಿನಲ್ಲಿದೆ, ಇವರ ನೇತೃತ್ವದಲ್ಲಿ ಇಲ್ಲಿನ ಇನ್ನೊಂದು 2-3 ಸಂಗೀತ ಶಾಲೆಗಳ ಸಹಕಾರದೊಂದಿಗೆ ಸುಮಾರು ಒಂದು 50 ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವೇದಿಕೆ ಅವಕಾಶಗಳು, ಅದು ಭರತನಾಟ್ಯ ಇರ್ಬೋದು, ಚಿತ್ರಕಲೆ ಇರ್ಬೋದು ಮತ್ತು ಸಂಗೀತದ ಕಾರ್ಯಕ್ರಮ ಇದೆ. ಇದು ಆಗಸ್ಟ್ 3ನೇ ತಾರೀಕು ಗಂಗೂಬಾಯಿ ಹಾನಗಲ್ ಸಭಾಂಗಣದಲ್ಲಿ ಬೆಳಗ್ಗೆ 10:30ರಿಂದ ಸಂಜೆ 6 ಗಂಟೆ ತನಕ ಇರುತ್ತೆ. ಮಧ್ಯಾಹ್ನ ಎಲ್ಲರಿಗೂ ಊಟದ ವ್ಯವಸ್ಥೆಯೂ ಇರುತ್ತೆ. ಇದಕ್ಕೆ ಯಾವುದೂ ಟಿಕೆಟ್ ಅಂತಿರೋದಿಲ್ಲ. ಪ್ರತಿಯೊಬ್ಬರು ಬಂದು ಸ್ಥಾನೀಯ ಕಲಾವಿದರಿಗೆ ಪ್ರೋತ್ಸಾಹ ಮಾಡಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಮತ್ತು ನಮ್ಮೆಲ್ಲ ಸ್ಥಾನೀಯ ಸಹಕಾರಿಗಳ ಜೊತೆಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂದ್ಕೊಂಡಿದ್ವಿ. ಅದರ ಯಶಸ್ಸಿಗೆ ತಮ್ಮೆಲ್ಲರ ಸಹಕಾರ ಮತ್ತು ಉಪಸ್ಥಿತಿ ಅಗತ್ಯ ಅಂತ ನಾನು ನನ್ನ ಮಾತಿನಲ್ಲಿ ತಮ್ಮನ್ನೆಲ್ಲ ಕೇಳ್ಕೊಳ್ತೀನಿ.
ಯಾರೆಲ್ಲ ಬರ್ತಾರೆ ಸರ್ ಅವತ್ತು ಕಾರ್ಯಕ್ರಮ?
ಅವತ್ತಿನ ದಿನ ನಮ್ಮ ಕಾರ್ಯಕ್ರಮಕ್ಕೆ ದೀಪ ಪ್ರಜ್ವಲನೆಗಾಗಿ ನಾವು ಮಹಾರಾಜ ಯದುವೀರ ಅವರಿಗೆ ಮನವಿ ಮಾಡ್ಕೊಂಡಿದ್ದೀವಿ. ಆ್ಯಸ್ ಪರ್ ಟೈಮ್ ಟೇಬಲ್ ಅವರು ಫ್ರೀ ಇದ್ದಾರೆ. ಅದು ಹೆಚ್ಚಿನ ಅಂಶ ಬರುವಂಥ ಸಾಧ್ಯತೆ, ಅನ್ಲೆಸ್ ಅವ್ರದ್ದೇನಾದ್ರು ಡೆಲ್ಲಿ ಪ್ರೋಗ್ರಾಮ್ ಇದೆ ಇದರಿಂದ. ಇನ್ನು ಸ್ಥಾನೀಯ ವಿಧಾನಸಭಾ ಸದಸ್ಯರು TS Srivatsa ಅವರು ಬರ್ತಿದ್ದಾರೆ. ಹಾಗೇನೇ ಯಶಸ್ವಿ ಸೋಮಶೇಖರ್ ಅವರು ಮಾಜಿ ಮೂಡಾ ಅಧ್ಯಕ್ಷರು, ಹಾಗೆಯೇ ಸುಗಮ್ ಹಾಸ್ಪಿಟಲ್ನ ಡಾಕ್ಟರ್ SP Yoganna ಅವರು ಕೂಡ
ಸುಯೋಗ.
ಸುಯೋಗ ಹಾಸ್ಪಿಟಲ್ನ ಚೇರ್ಮನ್ ಅಂತ SP Yoganna ಅವರು ಕೂಡ ಬರ್ತಿದ್ದಾರೆ. ಸೊ ಎಲ್ಲ ಗಣ್ಯರೊಂದಿಗೆ ಇದು ದೀಪ ಪ್ರಜ್ವಲನೆ ಆಗುತ್ತೆ. ಸುಮಾರು ಒಂದು 50 ಜನಕ್ಕೂ ಹೆಚ್ಚು ನಮ್ಮ ಕಲಾವಿದರಿಗೆ ಅವಕಾಶ ಕೊಡ್ತಾ ಇರೋದನ್ನು ಮೈಸೂರಿನ ಮಹಾಜನತೆ ಈ ರೀತಿಯಲ್ಲಿ ಉಪಸ್ಥಿತರಾದ್ದು ಅವ್ರಿಗೆ ಸಹಕಾರ ಇದು ಪ್ರೋತ್ಸಾಹ ಮಾಡೋಕೆ ನಾನು ಕೇಳ್ಕೊಳ್ತೇನೆ. Thank you.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲಯನ್ ಕುಮಾರ್. ಶ್ರೀಪಲ್ಲವಿ ಫೌಂಡೇಷನ್ ಅವರು ನಮ್ಮನ್ನು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಇವರು ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಭಾಳ ಖುಷಿಯಾಯಿತು. ಮುಖ್ಯವಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು 50 ಜನಕ್ಕೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಸಂಗೀತ ಹೆಚ್ಚು ಆಸಕ್ತಿ ಇರುವಂಥ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಅವರು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಮಧ್ಯದಲ್ಲಿ ನಾನೊಬ್ಬ ಸಮಾಜ ಸೇವಕ, ಸಮರ್ಪಣಾ ಸೇವಾ ಟ್ರಸ್ಟ್ನ ಅಧ್ಯಕ್ಷರು, ನಮ್ಮನ್ನು ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಮಾಡಿದಂಥ ಶ್ರೀಪಲ್ಲವಿ ಫೌಂಡೇಷನ್ ತಂಡದವರಿಗೆ ಹಾಗೂ ಎಲ್ಲ ನಮ್ಮ ಸ್ನೇಹಿತರಿಗೆ ನಾನು ಧನ್ಯವಾದ ಹೇಳ್ತೀನಿ. ನಮ್ಮಂಥವ್ರನ್ನೂ ಕೂಡ ಸಮಾಜ ಸೇವಕರನ್ನ ಆಯ್ಕೆ ಮಾಡಿರೋದ್ರಿಂದ ಎಲ್ಲ ತಂಡದವರು ಧನ್ಯವಾದ ಹೇಳ್ತಾ, ಹಾಗೂ ನಮ್ಮ ಮೈಸೂರು ಜನತೆ ಎಲ್ರಿಗೂ ಹೇಳ್ತೀನಿ, ಇಂಥ ಕಾರ್ಯಕ್ರಮಕ್ಕೆ ಬಂದು ಪ್ರೋತ್ಸಾಹ ಕೊಡಿ. ಹಾಗೂ ಮುಖ್ಯವಾಗಿ ನಮ್ಮ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ ಧನ್ಯವಾದ ಹೇಳ್ತೀನಿ. ಕಾರ್ಯಕ್ರಮದಲ್ಲಿ ನೀವಿದ್ದರೇ ಅದೊಂದು ಕಾರ್ಯಕ್ರಮ, ದಯವಿಟ್ಟು ಎಲ್ಲರೂ ಬನ್ನಿ ಅಂತ ಹೇಳಿ ಧನ್ಯವಾದ ಹೇಳ್ತೀನಿ. ಧನ್ಯವಾದಗಳು.